ಈ ಉತ್ತರಹಳ್ಳಿಯ ಈ ಭಾಗದಲ್ಲಿ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರವನ್ನು ಅಹರ್ನಿಶಿ ಅವರು ಯಾವ ರೀತಿ ಆ ದೇವಿಯಲ್ಲಿ ಸಮರ್ಪಣೆ ಮಾಡ್ಕೊಂಡಿದ್ದಾರೆ ಅಂತಂದರೆ ಅವರಿಗೆ ಪ್ರತ್ಯಂಗಿರ ಬಿಟ್ಟರೆ ಮತ್ತೊಂದು ಗೊತ್ತಿಲ್ಲ. ಅಷ್ಟು ಅದ್ಭುತವಾಗಿ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂತಹ ವೇದ ಬ್ರಹ್ಮ ಶರತ್ ಪ್ರತಾಪ್ ಗುರುಗಳು ನಮ್ಮ ಜೊತೆ ಇದ್ದಾರೆ. ನಾವೆಲ್ಲರೂ ಸಹಿತ ನೋಡಿದ್ದೇವೆ, ಅವರು ಆ ಒಂದು ಮಂತ್ರೋಚ್ಚಾರ ಮಾಡಬೇಕಾದ್ರೆ ಎಲ್ಲರಲ್ಲೂ ಕೂಡ ಒಂದು ರೀತಿಯ ರೋಮಾಂಚನ ಆಗ್ತದೆ. ನಾನು ಪ್ರತಿ ಸತಿ ಹೇಳ್ತಾ ಇರ್ತೇನೆ, ನಮ್ಮ ವೇದಬ್ರಹ್ಮ ಶರತ್ ಪ್ರತಾಪ್ ಗುರುಗಳಿದ್ದಾರೆ, ಅವರು ಏನು ಹೇಳ್ತಾರಂತ ಕೇಳೋಣ. ಗುರುಗಳೇ ನಮಸ್ಕಾರ. ನಿಮ್ಮ ಹೋಮವನ್ನು, ಪ್ರತ್ಯಂಗಿರ ದೇವಿಯ ಆರಾಧನೆಯನ್ನು ನಾವೆಲ್ಲರೂ ಕೂಡ ಮನ ಸಂತೋಷವಾಗಿ ಮನ ತುಂಬಿಕೊಂಡಿದ್ದೇವೆ. ಏನು ಹೇಳ್ತೀರಾ ಸಂದರ್ಭ?
ಭಕ್ತಾದಿಗಳಿಗೆ ನಮಸ್ಕಾರ. ವಿಶೇಷ ಸಂದರ್ಭದಲ್ಲಿ ರಾಯರ ಆರಾಧನೆ ಸಂದರ್ಭದಲ್ಲಿ ನಾವು ಹೇಳ್ತಕ್ಕಂಥ ನನ್ನ ಬಗ್ಗೆ ಏನಂತ ವಿಶೇಷ ಏನಿಲ್ಲ. ಏನೋ ಭಗವತಿಯನ್ನು ಆರಾಧನೆ ಮಾಡಿ ನಾನಾ ಪರಿಗಳಲ್ಲಿ ಆ ದೇವಿಯನ್ನು ಆರಾಧನೆ ಮಾಡಿ ಒಂದೇ ಧ್ಯೇಯ ನನ್ನ ಈ ಜನ್ಮಕ್ಕೆ ಇರ್ತಕ್ಕಂಥ. ಅದು ಬಿಟ್ಟರೆ ನನಗಿನ್ನೇನು ಯಾವ ದೇವರ ಕಾಮನೆಗಳಾಗಲಿ ಇನ್ನೊಂದಾಗಲಿ ಇನ್ಯಾವುದು ನನಗಿಲ್ಲ. ಹಾಗಾಗಿ ವಿಶೇಷವಾಗಿ ರಾಯರ ಸಂದರ್ಭದಲ್ಲಿ, ಆ ರಾಯರ ಆಧಾರ ಸಂದರ್ಭದಲ್ಲಿ ಗುರುಗಳು ಬಂದಿರತಕ್ಕಂಥ ನನಗೆ ವಿಶೇಷ ಗುರು ಆಶೀರ್ವಾದ ಅಂತಕ್ಕಂಥ ಒಂದು ಮಹತ್ವಪೂರ್ವವಾದ ಸಂದೇಶ ಆ ಭಗವಂತ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಆ ಗುರುಗಳು ಆಶೀರ್ವಾದ ನಮಗೆ ಯಾವಾಗಲೂ ಇರಲಿ, ನಮ್ಮ ಕ್ಷೇತ್ರದ ಮೇಲೆ ಅವರ ದೃಷ್ಟಿ ಇರಲಿ. ಯಾಕೆಂತೇಳಿದ್ರೆ ಬಿಂದು ಮಂಡಲ ರೂಪಿಣಿ ಶ್ರೀಚಕ್ರದಲ್ಲಿ ಮುಂದೆ ಆರಾಧನೆ ಮಾಡ್ತೀವಿ, ಅದೇ ಗುರು ಸ್ವರೂಪನೇ ಆ ಶ್ರೀಚಕ್ರ ಅಂತಕ್ಕಂಥದ್ದು. ಯಾಕೆಂದರೆ ಗುರುಗಳ ಜೊತೆನೇ ಆ ದೇವಿ ವಾಸ ಮಾಡ್ತಾಳೆ. ಹಾಗಾಗಿ ಗುರುಗಳು ಬೇರೆ ಅಲ್ಲ, ದೇವಿ ಬೇರೆ ಅಲ್ಲ. ಹಾಗಾಗಿ ಆ ಗುರುಗಳ ಸ್ವರೂಪವೇ, ಆ ದೇವಿ ಸ್ವರೂಪವೇ ಇವತ್ತು ಇಲ್ಲಿ ಬಂದಿದೆ ಅಂತಕ್ಕಂಥ ಭಾವನೆಯಿಂದ ಆ ಗುರುಗಳ ಪಾದಾರವಿಂದಗಳಿಗೆ ನಾವು ನಮ್ಮ ಶಕ್ತಿ, ಭಕ್ತಿ, ಶ್ರದ್ಧೆ, ಮನಸ್ಸನ್ನೆಲ್ಲ ಕೂಡ ಸಮರ್ಪಣೆಯನ್ನು ಮಾಡಿದ್ದೀವಿ. ಮುಂದಕ್ಕೂ ಹಾಗೆ ನಾವು ನಡ್ಕೊಳ್ತೀವಿ ಕೂಡ. ಹಾಗಾಗಿ ಗುರುಗಳ ಆಶೀರ್ವಾದ, ಅವರ ದೃಷ್ಟಿ, ಕರುಣಾದೃಷ್ಟಿ ನಮ್ಮೆಲ್ಲರ ಮೇಲೆ ಇರಬೇಕು ಅಂತ ಪ್ರಾರ್ಥನೆ. ನಮಸ್ಕಾರ.